ಎಲ್ರಿಗೂ ನಮಸ್ಕಾರ. ನಮ್ಮದು ಯಾರದೇ ಬರ್ಡೇ ಆದ್ರೂ ಡಿಲೈಟಿಂದನೇ ಕೇಕ್ ಇರುತ್ತೆ. ಡೈರಿ ಡೇ ಕಾರ್ನರ್ ಬಂದು ಮಾಸ್ಟರ್ಸ್ PU ಕಾಲೇಜಿಂದ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋಗೋ ರೋಡಲ್ಲಿ ಮೆಟ್ ಪ್ಲಸ್ ಇದೆ, ಅದ್ರ ಆಪೋಸಿಟೇ ಇದೆ. ನನ್ನ ಮಗನ ಬರ್ಡೇ ಮುಗ್ದೋಯ್ತು. ಆದ್ರೂ ಅವನು ಹಾಸ್ಟೆಲಲ್ಲಿ ಇದ್ನಲ್ಲ, ಬಂದಿದ್ದಾನೆ. ಬಟ್ ಅವ್ನ ಮನಸ್ಸಲ್ಲಿ ಇರುತ್ತೆ, ಅವನೇನು ಹೇಳ್ಕೊಂಡಿಲ್ಲ. ಅವನಿಗೆ ಸರ್ಪ್ರೈಸಾಗಿ ಅವ್ನು ಕೇಕ್ ಕಟ್ ಮಾಡೋಣ ಅಂತ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ವೆರೈಟೀಸ್ ಆಫ್ ನಿಮಗೆ ಐಸ್ ಕ್ರೀಮ್ ಸಿಗುತ್ತೆ. ಪರ್ಸ್ನಲಿ ನನಗೆ ತುಂಬ ಇಷ್ಟ. ಮಗಂಗೆ ಗೊತ್ತಿಲ್ಲ, ಸುಮ್ಮನೆ ಐಸ್ ಕ್ರೀಮ್ ತಿನ್ನೋದು ಅಂತ ಕರ್ಕೊಂಡು ಬಂದಿದ್ದೀನಿ. ಸಪ್ರೇಟ್ ಪ್ರೈವೇಟ್ ರೂಮ್ ಇದೆ, ಅಲ್ಲೆಲ್ಲ ರೆಡಿಯಾಗಿದೆ. ನನ್ನ ಮಗ ಹೋದ ತಕ್ಷಣ ಫುಲ್ ಶಾಕ್ ಆದ ಅವನು. ಖುಷಿ ನಗ್ತಾ ಇದ್ದ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನನ್ನನ್ನು ಹಗ್ ಮಾಡ್ಕೊಬಿಟ್ಟ. ಮಕ್ಳಿಗಿರುತ್ತಲ್ಲ, ನಮಗೇನು ಬರ್ಡೇ ಅಂದ್ರೆ ಏನು ಅನ್ಸಲ್ಲ, ಅವರಿಗೆ ಅಟ್ಲೀಸ್ಟ್ ಒಂದು ಕೇಕ್ ಕಟ್ ಮಾಡಬೇಕು. ಅದು ಈಗಿನ ಟ್ರೆಂಡಲ್ಲಿ ಡೆಕೋರೇಷನ್ ಇದ್ದು ಕೇಕ್ ಕಟ್ ಮಾಡೋದು ಮಾಡಿಸಿದ್ರೆ ಅವ್ರಿಗೊಂದು ಖುಷಿ ಇರುತ್ತೆ. ನೀವೇನು ಡೆಕೋರೇಷನ್ ನೋಡ್ತಾ ಇದ್ದರೆ ಇದು ಮೊದಲೇ ಆಲ್ರೆಡಿ ರೆಡಿ ಇರುತ್ತೆ. ನಿಮಗೆ 500 ರುಪೀಸ್ ಚಾರ್ಜಸ್ ಮಾಡ್ತಾರೆ. ನಮ್ಮ ಕೆಫೆ ಹೋದ್ಮೇಲೆ ನಾನು ಪಿಜ್ಜಾ ಟೇಸ್ಟೇ ಮಾಡಿರಲಿಲ್ಲ. ಇಲ್ಲಿ ಪನ್ನೀರ್ ಪಿಜ್ಜಾ, ಕಾರ್ನ್ ಪಿಜ್ಜಾ ತೊಗೊಂಡ್ವಿ, ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮತ್ತು ಈ ಐಸ್ ಕ್ರೀಮ್ ಏನು ನೋಡ್ತಾ ಇದ್ರೆ ಇದು ಓನ್ಲಿ 50 ರುಪೀಸು, 3 ಸ್ಕೂಪ್ ಕೊಡ್ತಾರೆ. ಪಿಜ್ಜಾ ಹೆಂಗಿದೆ ಅಂತ ಹೇಳ್ಬಿಟ್ಟು ಅವನ ರಿಯಾಕ್ಷನಲ್ಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಎಲ್ಲ ತಿನ್ಕೊಂಡು ನನ್ನ ಮಗನೂ ಖುಷಿಯಾದ, ಹಾಗೆ ನಮಗೂ ಸಮಾಧಾನ ಆಯಿತು. ಹಾಸ್ಟೆಲಿಂದ ಬಂದಾಗಿಂದ ಅವನಿಗೊಂದು ಕೇಕು ಕಟ್ ಮಾಡಿಸಿರ್ಲಿಲ್ವಲ್ಲ ಅಂತ. ನಿಮ್ಗೇನಾದರೂ ಈ ಥರ ಚಿಕ್ಕದಾಗಿ ಏನಾದ್ರು ಬರ್ಡೇ ಏನಾದ್ರು ಸೆಲೆಬ್ರೇಷನ್ ಮಾಡ್ಕೋಬೇಕು, ತುಂಬ ಕಮ್ಮಿನಲ್ಲಿ ಆಗಬೇಕು ಅಂದರೆ ನೀವು ಡೈರಿ ಡೇಗೆ ಖಂಡಿತ ವಿಸಿಟ್ ಮಾಡ್ಬೋದು. ಎಲ್ರಿಗೂ ಧನ್ಯವಾದಗಳು.